ಚಾ ಕುಡಿದ್ರಿ ಮಮ್ಮಿ?
ಹ್ಞೂ, ಚಾ ಕುಡಿಯೋಣಮ್ಮ.
ಏನು ಮಾಡತ್ತಿದೆ?
ಈಗ ಇದು ಮಟನ್ ಪಲ್ಯ ಬಿಸಿ ಇಟ್ಟೀನಿ. ಫಸ್ಟ್ ಬಾಂಡೆ ಎತ್ತಿ ಬಿಡ್ತೀನಿ, ಬಾಂಡೆ ಹಾಕಿ ಕೊಡ್ತೀನಿ, ಬಾಂಡೆ ತೊಗೊಂಡು ಹೋಗ್ರಿ. ಆಮ್ಯಾಕೆ ನಾನು ಅಡುಗೆ ಮಾಡ್ತೀನಿ ಅಂತ ಏನ್ರ. ಅನ್ನೋದು ಐತೆ ನೋಡ್ತೀನಮ್ಮ, ಏನಿಲ್ಲ ಅದನ್ನ ಅಷ್ಟ ಸ್ವಲ್ಪ ಸ್ವಲ್ಪ ಮಾಡಂಬ್ರ ಅಂತ. ಆಮೇಲೆ ಇವತ್ತು ಸಬ್ಸ್ಕ್ರೈಬರ್ ಬರ್ತೀವಿ ಅಂತ ಯಾರ ಗದಗಿನಿಂದ. ಅವ್ರಿಗೆ ಸ್ವಲ್ಪ ನಾಷ್ಟ ರೆಡಿ ಮಾಡನ್ರಿ. ರೊಟ್ಟಿನಂತೂ ಸ್ಟಾರ್ಟ್ ಆಯ್ತು ನಮ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರಿಗೂ. ಮತ್ತು ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಗುಡ್ ಮಾರ್ನಿಂಗ್ ರೀ. ಇವತ್ತು ಈಗ ಆರೀಫ ಸ್ಟಾರ್ಟ್ ಮಾಡಿದ್ರಿ ಈಗ ರೀ. ನಾನು ಹಂಗೆ ಸುಮ್ಮನೆ ಫೋನ್ ಮುಚ್ಚಿಟ್ಟು ಕೆಲಸ ಮಾಡಕತ್ಬಿಟ್ಟಿನಿ. ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡಿ ಏನಂತಂದ್ರೆ ಇಲ್ಲ ಮಾತಾಡ ಅಂದ್ರೆ ಆಕೆ ಸ್ಟಾರ್ಟ್ ಮಾಡಿದ್ದೆ. Thank you Arifa.
ಇರ್ಲಿ ಬಿಡುವ. ಬಾಂಡೆ ಇದು ಮಾಡ್ಕೊಂಡು ತೆಗೆದುಕೊಂಡು.
ಹಾಕೊಡ್ತೀನಿ. ಈಗ ಒಂದು ಸ್ವಲ್ಪ ಸುರ್ಕೊಂಬ ಕುಡಿದ್ವಿ ನಾವು ಬಿಸಿ ಮಾಡ್ಕೊಂಡು. ನನಗಂತ ಇವತ್ತು ಫುಲ್ ಫುಲ್ ಖುಷಿ ರೀಪ. ಯಾಕಂತ ಹೇಳಿದ್ರೆ ನಮ್ಮ ಅವ್ವ ಬಂದಾಳ್ರಿ ಇವತ್ತು ಬೆಳಗ್ಗೆ 7ರಾಗ ಬಂದ್ಬಿಟ್ಟಾಳ್ರಿ. ನೋಡಿಲ್ಲ ನಮ್ಮ ಮಲ್ಲಿಕ, ನಮ್ಮ ಚುಮ್ಮಿ ಏನು ಮಾಡಕತ್ತಿರಲ್ಲ? ನಿಮ್ಮವ್ವ ಬರ್ಲಿಲ್ಲ ಯಾಕ?
ಆಕೆ ಅಡ್ಗೆ ಮಾಡಕತ್ತಿದ್ದೆ.
ಹೌದನ? ಹಾಂ, ಇಲ್ಲಿ ನಮ್ಮ ದೊಡ್ಡ ಮಗಳು ಕೊಟ್ಟೈತಿ ಉಣಗಲ್ ಕ್ರಾಸಿಗೆ ರೀ. ತಡಿ ಕರೆಂಟ್ ಹಚ್ತೀನಿ ರೀ. ಅಕ್ಕಿ ಮಗಂದು ಮದ್ವೆ ಐತ್ರಿ, ಹಾಗಾಗಿ ಬಂದಾರ ನಮ್ಮವ್ವಾರ. ನಿನ್ನೆ ರಾತ್ರಿ 8 ಗಂಟೆಗೆ ಬಂದ್ರಂತ್ರಿ. ನಮ್ಮ ಅವ್ವನ ಜೀವ ತಡಿಬೇಕಲ್ರಿ, ಅದಕ್ಕೆ ಬೆಳಿಗ್ಗೆ 7ರಾಗ ಬಂದ್ಬಿಟ್ಟಾಳ್ರಿ ಇವತ್ತು. ಆರಾಮಿದ್ರಿ ಇಲ್ಲೇ? ಹಬ್ಬ ಹೆಂಗದಾರ? ಆರಾಮದಾರ? ಹ್ಞೂ, ಹಮೀದಾ, ರಿಜ್ವಾನ, ಚಾಚಿ ಹೆಂಗದಾರ? ಆರಾಮದಾರ ಅಷ್ಟ್ರು?
ಚಾಚಿಗ್ ಬಾ ಅಂದ್ರ ಆಕೆನ ಚಾಚಾ ಬೈದಂತ ಅದಕ್ಕೆ.
ಹಾಂ. ಹೌದನ? ಯಾಕ?
ಯಾಕಂದ್ರ
ಹ್ಞೂ, ನೋಡ್ರಿಪ್ಪ ನಮ್ಮ ಅವ್ವ ಏನು ಬಿ ಬೆಳಗ್ಗೆ ಹೇಳಿದ್ರ ಉದಯಿಸ್ಬಿಟ್ರಿ ಇವತ್ತು ಯಾಕ?
ಅಲ್ಲಿ ಮದುವೆ ಮನೆಗೆ ಬಂದಿದ್ದೀವ.
ಹಾಂ.
ಅಕ್ಕ ಜನ ತಡಿಲಿಲ್ಲ, ಹೋಗ್ಬೇಕು ಹೋಗ್ಬೇಕು ಬಂದಿವ.
ಹ್ಞೂ, ಚಲೋ ಆತು ಬಿಡುವ. ಆರಾಮದಿರಿಲ್ಲ?
ಹಾಂ, ಆರಾಮದೇವ.
ಹ್ಞೂ, ಸೈರಾರ್ ಹೆಂಗದಾರ? ಆರಾಮದಾರ ಅವರು?
ಹ್ಞೂ, ಸರಿ, ಆರಾಮದ.
ಹ್ಞೂ, ಚಲೋ ಆತು ಬಿಡುವ. ಮುಂತ ಬರಲಿಲ್ಲ?
ಬರಲಿಲ್ಲವ, ಮತ್ತೆ ಅಲ್ಲಿ ಮನೆ ಕೆಲಸ ಬಿಡಲಿಲ್ಲ.
ಹ್ಞೂ. ಹೌದನ? ಹ್ಞೂ ಹ್ಞೂ, ಏಟ್ ಬಿಡು. ಸಿಮು, ಸಾಲಿ ನಿಂದ?
ಶಾಲೆ.
ಚುಮೇರ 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 ಕಾಣವಲ್ಲ ಚುಮೇರ ನೀನು? ಹಾಂ, ಕಾಣಕತ್ತಿ ಈಗ. ಏನು ಕಲ್ತು ಬಂದೀವ ಶಾಲಿ ಒಳಗ? ನಾನು ಇಲ್ಲಿ ಸೊಪ್ಪಿನ ಪಲ್ಯ ಮಾಡಾಕತ್ತೀನಿ ರೀ ಇದು.
ಶಾಲ್ಯಾಗ.
ಹಾಂ, ಓದಾಕ ಬರಕ್ಕೆ ಬರತ್ತೆ? ಏ, ಒಂದು ಡ್ಯಾನ್ಸ್ ಮಾಡ ಸುಮ್ಯಾರ. ಹಾಂ, ಒಲ್ಲೆ ಯಾಕ ಬಿಟ್ಟೇನು ಈಗ ಡ್ಯಾನ್ಸ್ ಮಾಡೋದು? ದೊಡ್ಡಕ್ಕಿಗೆಲ್ಲ ಅದಕ್ಕೆ. ಹಾಂ, ನಿಮ್ಮ ಹಬ್ಬನ ಕರ್ಕೊಂಬರ್ಬೇಕಾಯ್ತು ಲೇವ.
ಬರ್ಲಿಲ್ಲ ಅಂತ.
ನಿಮ್ಮ ಹಬ್ಬ ನೋಡಂಗಾಗಿತ್ತು ನನಗೆ.
ನಾಳೆ ಬರ್ತಾನೆ.
ನಾಳೆ ಬರ್ತಾರಂತ, ಬಾ ಅಂತೇಳಿ ಹಂಗಾದ್ರ.
ದೀದಿ ಕರ್ಕೊಂಡ್ ಬರ್ತಾನೆ.
ಆ?
ದೀದಿ ಕರ್ಕೊಂಡ್.
ದೀದಿ ಕರ್ಕೊಂಬರ್ತಾನ. ದೀದಿ ಶಾಲೆ ಹೊಂಟಾನ? ಅಲ್ಲ ಅದಾನ ಚಾಚಿ ಕಡೆ ಆಕಿ?
ಹಾಂ ಹಾಂ, ಚಲೋ ಆತು ಬಿಡುವ. ಇಲ್ಲಿ ಚುಮ್ಮರಿ ಮಾಡಾಕತ್ತೇನೆ ನಾನು. ಅಂದ್ರೆ ನಮ್ಮವ್ರು ಅವಲಕ್ಕಿ ತಿಂಬಂದಾರಂತ್ರಿ, ಒಂದು ಸ್ವಲ್ಪ ಚುಮ್ಮರಿ ಒಂದಿಷ್ಟು ತಿನ್ನಲ್ರಕ್ಕ ಅಂತೇಳಂದು. ಆಮೇಲೆ ಕಡೆ ಕಿರ್ಗ ಇದು ಸೊಪ್ಪಿನ ಪಲ್ಯ, ಅನ್ನ ಒಗ್ಗರಣೆ ಹಾಕಿದ್ದು, ಮತ್ತೆ ಸ್ವಲ್ಪ ಬಿಸಿ ಅನ್ನ ಮಾಡ್ಬೇಕ್ರಿ, ಮಾಡ್ತೀನಿ ರೀ ಆಮೇಲೆ. ಮಟನ್ ಸಾರು ಅದೆಲ್ಲ ಜಗ್ಗಿ ಐತ್ರಿ ಇನ್ನು. ಮಲ್ಲಿಕ ಊಟ ಮಾಡಿ ನೀನು. ಅನ್ನ ಒಗ್ಗರಣೆ ಹಾಕಿದ್ ನೋಡು ಮಸ್ತಾಗಿ. ಉಂಡು ಡ್ಯಾನ್ಸ್ ಮಾಡ್ಬೇಕು ಈಗ ನೀನು. ನೀ ಹಾಡು ಹೇಳ್ಬೇಕು, ನಿಮ್ಮ ಅಕ್ಕ ಡ್ಯಾನ್ಸ್ ಮಾಡ್ತಾ, ನಿಮ್ಮ ತಂಗಿ.
ಎಲ್ಲ ನಾ ಹಾಡಿ.
ನೀ ಹಾಡು ಹೇಳ್ತೀಯ? ಹಾಂ.
ಬಂದ್ರ ಮಮ್ಮಿ ಸಬ್ಸ್ಕ್ರೈಬರ್?
ಬರಾಕತ್ತಾರ, ಫೋನ್ ಹಚ್ಚಿದ್ರ.
ಹ್ಞೂ.
ಈಗ ರಿಕ್ಷಾ ಹತ್ತಿದ್ರಂತ. ಇದು ಚುರ್ಮರಿದು ಗ್ರೇವಿ ಮಾಡಿಟ್ಟು ಭಾಳ ತೆಗೈತಿ, ತಣ್ಣಗೈತೆಲ್ಲ ಆಗಲಿ ಚುಮ್ಮರಿ ಕಲಿಸ್ಬಿಡ್ತೀನಿ.
ಹ್ಞೂ.
ಮತ್ತು ಅವ್ವ ತಿಂತಾರಂದ್ರೆ ಕಲಿಸ್ಬೇಕಂದೆ ನಾನು.
ಹಾಂ.
ಅವ್ರು ನಾವಲ್ಲಿ ಈಗ ಹೊಡ್ತುಂಬ ಅವಲಕ್ಕಿ ತಿಂದು ಬಂದಿನ ಈಗ ಒಲ್ಲೆ, ಆಮೇಲೆ ಅಂತ ತಿಂತೀನಿ ತಗೋ ಅಂದ್ಲ.
ಹ್ಞೂ.
ಹಾಗಾಗಿ ಬರೀ ಸುರ್ಕೊಂಬ ಅಷ್ಟ ಕುಡಿದ್ರು ಅವ್ರು. ಸುರ್ಕೊಂಬ ಹಾಕೊಟ್ಟೆ.
ಹಾಂ.
ಸುರ್ಕೊಂಬ ಕುಡಿದ್ರೆ ಬೀಗ್ರು ಬೀಗ್ರು ಮಾತಾಡ್ಕ್ಯಂತ ಮಕ್ಕಂದಾರ ನಾ ಆಜು ಬಾಜಲ್ಲೇ.
ಆಮೇಲೆ ಊಟ ಅದು ಮಾಡ್ತದ.
ಹಾಂ, ಮಾಡಲ್ರ ಊಟ ಅದು ಮಾಡಿ. ಮತ್ತೇನು ಚುಮ್ಮರಿ ಆಕಿಗೆ ಹೊಟ್ಟೆಗೆ ಚಲೋ ಅನ್ಸಂಗಿಲ್ಲ ಅಂತ ಚುಮ್ಮರಿ ಜಾಸ್ತಿ ತಿನ್ನಂಗಿಲ್ಲ ಅವರು.
ಹ್ಞೂ. ಹೌದು.
ಉಪ್ಪಿಟ್ಟು ಬರೀ.
ಉಪ್ಪಿಟ್ಟು ಅವಲಕ್ಕಿನ.
ಉಪ್ಪಿಟ್ಟು ಮಾಡೋದ ಜಾಸ್ತಿ ಅವರು ಅಲ್ಲಿ. ಈಗಂತೂ ಮುಂತಂದು ಅಂಗಡಿ ಐತಲ್ಲ, ಈಗ ವೆರೈಟಿ ವೆರೈಟಿ ಇಡ್ಲಿ ಪಡ್ಲಿ ಪೂರಿ ಗಿರಿ ತಿಂತಾರೆ ಈಗ.
ಹ್ಞೂ. ಮಮ್ಮಿ.
ಮಸ್ತ್ ಆಗೈತೆ ಚುಮ್ಮರಿ.
ಹ್ಞೂ.
ಸಬ್ಸ್ಕ್ರೈಬರ್ ಬರತ್ರಂತ ಬಂದ ತಕ್ಷಣ ಹಾಕೊಳೋಣಂತ.
ಹ್ಞೂ.
ಎಲ್ಲೇ ಐತಿ.
ಇವಾಗ ನೋಡ್ರಿ ಸಬ್ಸ್ಕ್ರೈಬರ್ ಬಂದ್ರನ್ರಿ ಇಲ್ಲಿ ದರ್ಗಾ ಕಡೆ ಹೋಗಿ ಬರನ್ರಿ ಈಗ.
ಹಾ ಕೊಡ್ರಿ.
ಹರಿಪ ಬಂದ್ರಂತ ತಗಲಿ ಶಾಲೆ ಕಡೆ
ಅಲ್ಲೇ ಸಾಲಿ ಸಾಲಿ ಹತ್ರ ಬಂದ್ರೆ ನೀವೀಗ.
ಬಂದ್ರಂತ ಹೇಳಣ್ಮ, ನಾನು ಹೋಗ್ತೀನಿ.
ಚಿಕ್ಕಮಡ್ ಸಾಲಿ ನಮ್ ಸಸಿ ಬರ್ತಾವಡ್ರಿ ಈಗ.
ಹ್ಞೂ, ಬಂದಂತ ಹೇಳನ್ರಿ.
ಅಲ್ಲೇ ನಿಲ್ಗ ಸಾಲಿ ಕಡೆನ ನೀವು. ಹಾ ಹಾ, ನಿಲ್ ನಿಲ್ ನಿಲ್ಗ, ಅಲ್ಲೇ ಬರ್ತಾಳ ನಮ್ ಸಸಿ.
ಹ್ಞೂ, ಬರ್ತಾಳ್ರಿ ನಮ್ಮ ಸೊಸೆ ಚೆನ್ನಾಗತ್ತಾರಮ್ಮ.
ಹಾ ಹಾ ಹ್ಞೂ, ಹೋಗಿ ಹೋಗ್ಬೇಕು, ಬಂದಾಗ ಕರ್ಕೊಂಬ ಹೋಗ್.
ಹೋಗ್ತೀನಿ ತಗೋರಿ ನಾನು. ಹಾಂ ಹಾಂ, ಇಲ್ಲಿ ಬಂದು ನೋಡ್ರಿಪ್ಪ ಗದಗ್ಲಿಂತ ರೀ. ಅಮ್ಮಾರೊಬ್ರು ಬಂದಾರ, ಆಮೇಲೆ ಕಡೆ ಆಪಾರೊಬ್ರು ಬಂದಾರ. ಹತ್ರ ಮೇಲೆ ರೀ ಇನ್ನೂ ಒಂದು ಇಬ್ರು ಅದಾರ ರೀ, ಅವ್ರು ಅಲ್ರಂತ್ರಿ ಗೋವಾಲಿಂದ ಬಂದಾರ ರೀ ವಿಡಿಯೋದೊಳಗೆ.
ಹಾಂ.
ಓಕೆ, ನೋ ಪ್ರಾಬ್ಲಮ್. ಹ್ಞೂ, ಕುಂದ್ರಲ್ಲಿ.
ಹಾಂ, ಆಯ್ತು.
ಹ್ಞೂ
ಇಲ್ವಾ?
ಆರಿಪ್ಪ ಬಂದ್ರಮ್ಮ.
ಹ್ಞೂ.
ಈಗ ಒಂದಿಷ್ಟು ಚುಮ್ಮರಿ ಹಾಕೊಡಮ್ಮ.
ಹಾಂ.
ಇದು ಖಾರ ಅದಾವ ಇದ್ರಾಗ.
ಹ್ಞೂ.
ಹಾಕೋ. ಎಲ್ಲರಿಗೂ ಕೊಟ್ಬಿಡಮ್ಮ, ನಾನಿಯರಿಗೂ ನಿಮ್ಮ ದಾದಿಗೂ ದಾದಾಜಿಗೂ ಅವ್ರಿಗೂ.
ಹ್ಞೂ.
ಈಗಿನ 5 ಜನ ಅದಾರ ಅವ್ರು.
ಆಯ್ತು. ಇಲ್ಲ, ಭಾಳ ಜನ ಅದ.
ಹೌದನ? ಅಲ್ಲಮ್ಮ ಅವ್ರು ಬಂದಾರ?
ಆರು ಜನ. ನಾಲ್ಕು.
4 ಜನ ಅದಾರ ಅವ್ರು. ತಡಿ, ಒಂದು ತಾಟ್ ಹಾಕ್ತೀನಿ. ಗದಗಿನೊಳಗೆ ಇರ್ತಾರ ಒಂದಿಷ್ಟು ಮಂದಿ, ಆಮೇಲೆ ಕಡೆ ಗೋವಾಲಿಂದ ಬಂದಾರ.
ಹ್ಞೂ.
ಎಲ್ಲಾರು ಕುಡ್ಕೊಂಡ್ ಬಂದಾರಪ್ಪ. ಇವ್ರು ಖಾರ ನೋಡಿ ಏನು ತಗೊಂಡಾರ.
ಅರಿಪ ಇವನ್ ಕೊಟ್ಟು ಬಮ್ಮ, ನಾ ಚಾಯ್ ಕಟ್ತೀನಿ.
ಹ್ಞೂ. ಹಾಂ.
ಇಲ್ಲಿ ಚಾಯ್ ಕಟ್ಟೈತ್ರಿ, ಹಾಕಿ ಕೊಡ್ತೀಯಮ್ಮ? ತೊಗೊಂಬರ್ತೀಯ ಹೊರ್ಗೆ ಅರಿಪ? ಉಡಿ ಕಟ್ಬೇಕಂತನಮ್ಮ?
ಉಡಿ ಕಟ್ಬೇಕಂತ ಗದಗ್ಲಿದ್ದ ಬಂದಾಗ ಗೋವಾದಾಗ ಆಗ್ತಾರ.
ಹ್ಞೂ ರೀ.
ಬಂದಾರ, ಅವ್ರಿಗೆ ಉಡಿ ಕಟ್ಟಾಕತ್ತೇನೆ ಅವ್ರ ಮಗಳ ಸಲುವಾಗಿ.
ಹಾಂ ರೀ.
ಅವ್ರ ತಮ್ಮನ ಸಲುವಾಗಿ ಬೇಡಿಕೊಂಡಿದ್ರು.
ಹ್ಞೂ.
ಸಕ್ರೆ, ಊದಿನ ಕಡ್ಡಿ, ಏನಾದ್ರು ಹೂವು ಕೊಟ್ಟು ಕಳ್ಸಾಕತ್ತೇನೆ ಅದಕ್ಕೆ.
ಹ್ಞೂ. ಹಾಂ ರೀ.
ಅವ್ರಿಗೆ ಆಗ ಆರಾಮದಾಗಂತ, ಸುಖದಿದ್ದ ಸಂತೋಷದಿದ್ದ ಆದಾಗಂತ, ಇವ್ರಿಗೆ ಲಘೂನ ವರ ಸಿಗಲಿ, ಚಲೋ ಮನ್ತ್ಯಾನ ಸಿಗಲಿ, ಅವ್ರು ಬಂದು ಉಡಿ ತಂದು ಹೋಗಾಗ ತಾಯಿ ಬೇಡ್ಕೊಂಡ ಅಂಥೇಳಿ ಉಡಿ ಕಟ್ಟಾಕತ್ತೇವೆ ನಾವು.
ಹ್ಞೂ ರೀ. ಹ್ಞೂ ರೀ.
ಬಿ ಫಾತ್ಮಂದು ಹೂವು ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಇವ್ರಿಗೆ ಕೊಡ್ಬೇಕಂತ ಅವ್ರ ಕೈಯಾಗ ರೀ.
ಇವಾಗ
ಹ್ಞೂ, ಕೊಡ್ರಿ ಅವ್ರ ಕೈಯಾಗ.
अच्छा अच्छा
ಹ್ಞೂ ಹ್ಞೂ ಹ್ಞೂ, ಚಲೋ ಆಗತ್ತದ ರೀ.
है कि नहीं?
अच्छा रिश्ता मिलता ले।
मिली जरूरत में दुआ से अच्छा हो बस हम उसका एकली का चिंता हम।
होता माँ, अच्छा होता माँ, अच्छा होता।
रुपक लोग इसके लोग को जरा नहीं करना कर को जी।
ಹಾಂ ಹಾಂ.
बहुत आसे छोरी का
बीबी फातिमा मेरे अम्मा जल्दी जमा माँ, जोड़ा अम्मा, जल्दी जोड़ा जमा माँ, बहुत पूजा करे अम्मा।
तो बोल मत लगे ना।
ये इसमें रखेंगे माँ।
हाँ जी। ये परसों इसका क्या है, शाबुद्दीन का।
वो शाबुद्दीन का।
ಇವಾಗ ಎಲ್ಲರೂ ಕೂಡ ದರ್ಗಾಕ್ಕೆ ಬಂದೀವ್ರಿ. ಇವು ಹೋಗನ್ರಿ ಒಳಗ್ರಿ. ಆರಿಪ ಹೋದ್ರ ಮಂಟೀರು.
ಹೋದ್ರ.
ಹ್ಞೂ, ನೀನು ಅರ್ಶಿ ಏನು ತೊಗೋಬೇಕಂತ ನೋಡುವ.
ಎದಕ್ಕೆ ಇಸ್ಕೊಂಬಂದಿ ಪಾಪ?
ಅಯ್ಯ ಬೇಡ ಅಂದ್ರೆ ಕೇಳಿಲ್ಲ ಅವ್ರು ಪಾಪ. ಏನು ಮಾಡಿ ಮತ್ತೆ ನಾನು ನಿಮಗೆ ಕೊಡಾಕತ್ತಿಲ್ಲ, ನಾವು ಮಕ್ಳಿಗೆ ಕೊಡ್ತೀವಿ ಅಂತಾರೆ ಅವ್ರು. ಬ್ಯಾಡ್ರಿ, ಮತ್ತೆ ಬರ್ತಿರಲ್ಲ ಒಬ್ಬರಂತ ಹೋಗ್ರಿ ಕೊಡಂತ್ರಿ ಅಂತಂದ್ರೆ, ನಿಮಗಲ್ರಿ ಇದು ಅವಾಗ ಬಂದ ನಿಮಗೆ ಕೊಡ್ತೀವಿ ಅಂತ ಈ ಮಕ್ಳಿಗೆ ತೊಗೋರಿ ಅಂತ ಕೊಟ್ಟು ಹೋದ್ರು.
ಚಲೋ ಆತು, ಆಗಲಿ, ಅವ್ರ ಕೆಲಸ ಪಾಸ್ ಆಗಲಿ.
ಹ್ಞೂ ರೀ. ಹ್ಞೂ ರೀ ಆಗಲಿ ರೀ.
ಹ್ಞೂ, ಆಗಲಿ. ಬಿ ಫಾತಿಮನ್ ಕೊನೆದಿದ್ದ.
ಹ್ಞೂ. ಮಲ್ಲಿಕಾ ಕುಂದ್ರಿ ಕೆಳಗ ಕುಂದ್ರಿ ಬೇವು, ಊಟ ಮಾಡಂತ ಕುಂದ್ರಿ.
ಹೋಗಿ ತೋರ್ಬ ನಾವು ಹೋಕ್ಕಿವಿ 2 ಗಂಟೆ ಆತು ಟೈಮು.
ಹಾಂ, ಹೋಗ್ತೀರ ನೀವು? ಯಾಕೆ ಬೇವ ನಮ್ಮ ಯಾಕೆ ಹೋಗಿ ತಗೋರ್ ಬೇವು, ಹೋಗಿ ಹೋಗಿ
ಮುಂದೆ ಹೋಗ್ರಿ.
ಚುಮ್ಮಾರಿ ತಿಂದೇವಿ ನಾವು ಅಲ್ಲಿ.
ಅಂದಂತೀರಿ ಅಂದೆಲ್ಲ. ಚುಮ್ಮರ್ ತಿಂದಿಯ ನೀನು? ಹಾಂ, ನೀ ಚುಮ್ಮರ್ ತಿಂದ್ರ?
ನಾವು ಅನ್ನ ಉಣ್ಬೇಕಪ್ಪ, ರೊಟ್ಟಿ ತಿನ್ಬೇಕು.
ಹಾಂ
ಹ್ಞೂ, ಅನ್ನ ಕೊಡ್ಬಾ, ಊಟ ಮಾಡೋದು.
ಹಾಂ. ಹ್ಞೂ, ಇಲ್ಲಿ ನೋಡ್ರಿ ಇವಾಗ ಊಟ ಕೊಟ್ಟಿರಿ ನಾನು. ಇಲ್ಲಿ ಹಾಕಿ ಕೊಡಕತ್ತ ಬಾ ಇಲ್ಲ ಅಪ್ಪ.
ಅನ್ನ ಜಲ್ಚ.
ಅನ್ನ ಹಾಕ್ಸ್ಕೊಂಬ ದಾಲ್ಚೆ ಎಲ್ಲ ಐತಿ. ಯಾಕೆ ಮಟನ್ ಅಲ್ಲೇ ನೀನು ಉಣ್ಣಂಗಿಲ್ಲ ಅಂಬಿ ಅವರು?
ಭಾಳ ಅಷ್ಟು ಅಂದಿದ್ದಿಲ್ಲ ಅವ್ರು.
ಹ್ಞೂ.
ಚಿಕನಿಂದ ಅಷ್ಟಿದ್ದಿಲ್ಲ ಅವ್ರಿಗೆ.
ಹೂ ಹೊಲ್ಕೊಟ್ಲ ಆಕಿಗೆ ಹಿಟ್ಟನ. ಹ್ಞೂ, ಹೆಡ್ಲೈಟ್ ಚಲೋ ಆತು ಬಿಡ್ಲೆ ಸುಮ್ಯಾರ. ಚಲೋ ಆತು, ಚಂದ ಆತು.
ನಿಮ್ದ ಇದು ಗಿಡ?
ಅಲ್ಲ, ಬ್ಯಾರೆದವ್ರದ್ದು.
ಹ್ಞೂ, ಮತ್ತೆ ನೋಡಲ್ಲ ಅಪ್ಪ ಬ್ಯಾರೆದಾರ್ದಂತೋಡು.
ಬ್ಯಾರೆದವ್ರದ್ದು ನಾವು ಹುಡ್ಸಾಕತ್ತೀವಿ.
ಆಯ್ಕೆ ಕುಡ್ಸಾಕತ್ತ ಅಂತವನ್ನ.
ಆಕಳು ಬಂದು ಇದನ್ನು ತಿಂದು ಹೋಗ್ಬಿಡ್ತಾರೆ ಅನ್ನಕ್ಕಾಕದು ಎಲ್ಲಿ ನೋಡಿದ್.
ಹೌದಾ?
ಹ್ಞೂ, ಅಲ್ಲಿ ಅಷ್ಟಕ್ಕೊಂದು ತಿಂತ ಮೊಮ್ಮಕ್ಳು ಬ್ಯಾಗ್ ಇಟ್ಕೊಂಡ್ಬಿಡ್ತು ಅಷ್ಟು.
ಇರ್ಲಿ ಬಿಡು, ಚಲೋ ಆತ್.
ಮಚ್ಚಿಗೆ ತಂದೇನ ಕರಿಬೇವಿನ ಗಿಡ ಹುಟ್ಟಾಕೈತಿ ಇಲ್ಲಿ ಇನ್ನೊಂದು.
ಹಾಂ. ಇಲ್ಲಿ ನೋಡಿ, ಪೇರು ಗಿಡ.
ಎಲ್ಲೈತಿ? ಏವ ಪೇರು ಗಿಡ ಇದು ಕೂಡ. ಪೇರು ಗಿಡ ಎಲ್ಲೈತಿ?
ಇಲ್ಲ ಐತಿ.
ಐತೆನಾ? ಹಾಂ, ಅಲ್ಲಿ ಐತಲ್ಲ ಕೆಳಗೆ.
ಬಿಡೆ ಬಿಡೆ. ಮತ್ತೆ
ಕರಿಬೇವಿನ ಗಿಡ ಅಂಕಲ್ ಒಂದು ಈಟ್ ಇತ್ತು ನೋಡಿ ಹಸ್ತದಾಗ ತೊಗೊಂಬಂದು.
ಮುರಿಬೇಕು ಮಮ್ಮಿ ಅದು.
ಹ್ಞೂ, ಚಿಗಿದಿತ್ತು ಮತ್ತಲ್ಲ, ಎಲ್ಲ ಹುಳನ ಆದಂಗೆ ಆಗೈತೆ ಅದು ಕರಿಬೇವಿನ ಗಿಡ.
ಹುಳ ಎಲ್ಲ ಚಿಕ್ಕಿ ಚಿಕ್ಕಿ ಆದಂಗ ಆಗೈತಿ.
ಹ್ಞೂ, ಅದ ಚಿಕ್ಕಿ ಚಿಕ್ಕಿನಾಗೈತಿ. ನಾವು ಇಷ್ಟರೊಳಗೆ ಇಷ್ಟಕ್ಕೊಂದ ಗಿಡ ಹಚ್ಚಿ ನೋಡ್ರಿ.
ಅಲೋವೆರಾ, ಬಾದಾಮಿ, ಕರಿಬೇವು, ಗುಲಾಬಿ ಹೂವು.
ಹ್ಞೂ, ಅಲೋವೆರಾ ಗಿಡ ಎಲ್ಲ ಐತಿ, ಐತಿ ನಾವು ಅಲೋವೆರಾ ಗಿಡ. 4 ಗಂಟೆ ಸುಮಾರು ಬಂತು. ಏನ್ ಕೊಡಕತ್ತಿಲ್ಲ?
ಕೈ ಕೊಡಕಂತ, ಕೈ ಕೊಡ.
ಏನ್ ಕೊಡಕತ್ತಿ? ಕೈ ಕೊಡಕತ್ತಿ? ಏನಿಲ್ಲ, ಹಬ್ಬಕ್ಕೆ ಏನ್ ತಗೊಂಡಿಲ್ಲ ಅಂತ.
ನೀ ಕೊಡ್ಬೇಕು ಮಮ್ಮಿ.
ನಾವ್ ಕೊಡ್ಬೇಕ ಗಿಡ್ಡ. 4 ಗಂಟೆ ಸುಮಾರು ಹೋಗಿದ್ರ ಹಾಕಿದ್ದಿಲ್ಲ.
आराम है क्या तू?
ಬಾ ಏ ಬೇಡ. 4 ಗಂಟೆ ಸುಮಾರು ಹೋಗಿದ್ರ ಹಾಕಿತ್ತು.
हाँ।
ಮತ್ತೆಂತವ ಹೋಗ್ಬೇಕು
ಮತ್ ಬರ್ತೀನಿ ಮಲ್ಲೆ.
हाँ।
ಹೊಳ್ಳಿ ನೋಡ್ಬೇಕ, ಭಾಳ ಬರೋಕ್ಕಾಗಲ್ಲ ಅಂತ ನಾ.
आई उनसे क्या भी नहीं होता थोड़ा जी, उससे क्या भी नहीं होता,
ಅರೆ ಪ್ಲಾಲ ಬರ್ತೀಯ?
ಆರಿಪ್ಲಲ್ಲ ಬರ್ತೀವಿ ಅಂತ ನೋಡಲ್ಲಿ
ऑपरेशन का आराम होता।
ಬರ್ತೇನಿ.
ಎಂಬಲ್ಲೇ.
ಹೋಗ್ಬಿಡಿ ತಗೋ. ಹಾಂ,
हाँ।
ಹೋಗ್ ಬಾಬಿ.
ಹೇಳಿದ್ರೆ ಏನೋ ಸಪ್ಪತ್ ಕುಂದ್ರೋರು. ಈದ್ ಮುಬಾರಕ್ ಅಂತ ನೋಡು.
ಮತ್ ನೀನೇ ಕೊಟ್ಟಿಲ್ಲ, ಆಶೀರ್ವಾದ ಮಾಡ್ಬೇಕು.
ಬಾಸಿ ಈದ್ ಮುಬಾರಕ್ ಈಕಿದ.
ಆಶೀರ್ವಾದ.
हाँ, अच्छा थोड़ा माँ।
ಹ್ಞೂ
ದೇವ್ರು ಒಳ್ಳೇದು ಮಾಡ್ಲಿವ.
ಹ್ಞೂ
ಯಪ್ಪ, ನೀನಪ್ಪ, ಯಪ್ಪ ಬಾರ
ನೀನ ಕರಿಬೇಕು ಅವಂಗ.
ತಿರುಪತಿ ಒಳ್ಳೆ ದಾರಿ ಹಚ್ಚಿ ನಿನಗ ಯಪ್ಪ, ಒಳ್ಳೆ ಇದ್ದೇ ಹಚ್ಚಿ ನಿನಗ. ನಿನ್ನ ಕಾಲ್ ಮ್ಯಾಲೆ ನಿನ್ನ ನಿಲ್ಲಂಗೆ ಮಾಡ್ಲಾಕಿ ನಮ್ಮವನ ಅಂತ ಹಡ್ದ ಸತ್ತೋಳ್ಯಾಕ ಆದ್ರ ಏನು.
हाँ।
ಹ್ಞೂ
ಆದ್ರಲ್ವೇ ಸತ್ತೊಳಗೆ.
ಹ್ಞೂ, ಅದ ಆಯ್ಕ ಮತ್ತೆ ಆದ್ರೆ ಅವ್ನ ಮೊಮ್ಮಗನ ಒಳ್ಳೆ ದಾರಿ ಹಚ್ಚಲಿಕ್ಕೆ ಎಲ್ಲ.
ಸತ್ತಳಕಿನ ಅದಾರ ಅವ್ರು. ಹಚ್ತಾರಲ್ಲ. ದೂರ ಸರಿಲೇ, ದೂರ ಸರಿ, ಅಳ್ ಬೀಳಿಸ್ಬೇಡ ನಿಂದ.
ಹ್ಞೂ, ಹೌದಲ್ಲ.
ದೂರ ಸರಿ ನಿಂದ್ರ.
ನಮ್ಮ ಚೊಕ್ಕ ಬಂಗಾರ.
ಹಾ, ಚಾಕ್ ಬಂಗಾರದನ ಅವ್ರ ಮೊಮ್ಮಗ ನೋಡಿದ್ರ. ದೂರ ಸರಿವಾ ನೀನ.
ಚೊಕ್ಕ ಬಂಗಾರ.
ಹಾ, ಸುಮೇರ.
ಹ್ಞೂ,
ಆ ಇಲ್ಲ
ಅಕ್ಕಿ ಕೆಲಸ ಮಾಡಿ, ಕೆಲಸ ಮಾಡಿದ್ಯಾ?
ಏ ಬ್ಯಾಡ್ಲೇ, ಕಾಲಿಗೆ ಸೌಂಡ್ ಬ್ಯಾಡ, ಕೈ ಕೊಟ್ಟ ಬಿಡ್ಬೆ.
ಚೊಕ್ಕ ಬಂಗಾರವ.
ಹ್ಞೂ, ಹೋಯ್ ಬರ್ರಿ ಬಾ. ಮದಿ ಮುಗ್ಸ್ಕೊಂಬರ್ರಿ ಬೇವ, ಮದಿ ಮುಗ್ಸ್ಕೊಂಬರ್ರಿ ಮಲ್ಲಿಕಾ, ಬಾ ಮದಿ ಮುಗಿಸ್ಕೊಂಡು.
ನೋಡ, ಮತ್ತು ಅತ್ಲಾಗ ಹೋದ್ರ ಅಲ್ಲ ಬಕ್ಷಿ ಬರ್ತಾನಂದಾನ, ಏನೈತಿಲ್ಲ ಬಂದು ಮಾತಾಡ್ಸಿ ಬರ್ತೀನಿ ಅಂದಾನ.
ಹಾಂ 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 ಹೌದನ?
ಅಕ್ಕಿಕಾಗ ನಾಳೆ ಬರ್ತೀನಿ ನಾನು.
ಹಾಂ, ಬಂದು ನನಗೆ ಕಳಿಸ್ಕೊಡಂಗಾದ್ರೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಹ್ಞೂ ಹ್ಞೂ, ಆಯ್ತು, ಹೋಗಿ ಬರ್ತೀರಾ? ಬಾಯ್ ಬಾಯ್ ಸುಮೇರಾ, ಬಾಯ್ ಬಾಯ್. ಹಾಂ ಹಾಂ, ಹೋಗಿ ಬರ್ರಿ. ಹ್ಞೂ ಹ್ಞೂ.
ಈ ಕರೆಕ್ಟ್ ಡ್ರೆಸ್ ಇದೆಯಲ್ಲ.
ಇಲ್ಲ ಅರ್ಬಿ ಹೋಗುದೇ ರೀ ನಾನು. ಹಿಡಿಲ್ಲೇನಮ್ಮ? ಹಾಕ್ತೀಯಾ? ಈಕೆ ಒಣ ಹಾಕಾಕತ್ತಾಳ್ರಿಪ್ಪ. ಒಂದು ಸ್ವಲ್ಪ ಚಾ ಮಾಡಲೆ?
ಮಾಡಿ.
ಏನೋ ಬ್ರೆಡ್ ಬಿಸ್ಕಿಟ್ ಭಾಳ ಇವತ್ತು, ಸ್ವಲ್ಪ ಜಲ್ದಿನ ಮಾಡೋಣ ಇವತ್ತು ಚಾ.
ಅದು ಬ್ರೆಡ್ ರೆಸಿಪಿ ನೋಡಿ.
ಹಾಂ, ಬ್ರೆಡ್ ಇಲ್ಲ ನಾ ಅವು ಇದ್ರು ಕೇಕಿನ ಥರ ಬ್ರೆಡ್ ಅದಾವು.
ಬ್ರೆಡ್ ರೆಸಿಪಿ.
ಏ ನಾನೇ ತೊಗೊಂಬಂದಾಳ ಬ್ರೆಡ್ ಬಿಸ್ಕಿಟ್ ಅವು ಏನೇನು ಅದಾವು ಒಟ್ಟು ಗೊತ್ತಿಲ್ಲ.
ಬಟ್ ಯಾರು ತೊಗೊಂಬರ್ಲಿ? ಅದು ಬ್ರೆಡ್ ರೆಸಿಪಿ.
ಬ್ರೆಡ್ ರೆಸಿಪಿನ ಇರ್ಲ ಅಂತ ತಗೊಂಡ್ ಕೊಡ್ಬೇಕನ ಮತ್ತೆ ನಿನಗ?
ಮತ್ತೆ ಬೇಕು ಮತ್ತೆ.
ಬ್ರೆಡ್ ರೆಸಿಪಿ ಚಂತ್ರಿ ಇವತ್ತು. ಬ್ರೆಡ್ ನೋಡಿದ್ರೆ ಬ್ರೆಡ್ ರೆಸಿಪಿ. ಕುರ್ಬಾನಿ ಮಟನ್ ಇನ್ನ ಹಂಗೈತಿ, ಬಿರಿಯಾನಿ ರೆಸಿಪಿ ಇವತ್ತು.
ಬಿರಿಯಾನಿ ರೆಸಿಪಿನೇ ಇವತ್ತು ಅದು, ಮಟನ್ ಬಿರಿಯಾನಿ.
ಮಟನ್ ಬಿರಿಯಾನಿ ರೆಸಿಪಿನ ಇವತ್ತು. ನಾವು ತಿನ್ಲಂದ್ರೆ ಏನಾತ, ಮಸ್ತಾಗಿ ಮಜ್ಬೂಸ್ ಮಟನ್ ಬಿರಿಯಾನಿ ಮಾಡೋಣ.
ರೆಸಿಪಿ ಮಾಡ. ಮಜ್ಬೂಸ್.
ಮಜ್ಬೂಸ್.
ಮಜ್ಬೂಸ್ ಅನ್ ಮಜ್ಬೂತ್.
ಮಜ್ಬೂಸ್, ಮಜ್ಬೂಸ್ ಬಿರಿಯಾನಿ ಹೆಸರದ. ಮಜ್ಬೂಸ್ ಅಂತೇಳಿ ಅಂದ. ಹಿಡಿಲೆ ನಮ್ಮ ದೊಡ್ಡದು ಸೀರೆ ದಾದಿ ಮನ ಅಂದೆ ನಾನು.
ಹಿಡಿ.
ಗಾವಕ್ಕ ನಿನಗೆ ಹಾಕಕ್ಕ?
ಇಲ್ಲ, ಹಾಕಿ.
ಹಿಂಡವನ್ನ ಕರೆಕ್ಟಾಗಿ ನೂರಿಗೆ ಹಿಂಡ್. ಇಲ್ಲಿ ಚಹಾ ಮಾಡಿದ್ರಿ, ಸ್ವಲ್ಪ ಚಹಾ ಕುಡಿಯನ್ರಿ. ನನಗೆ ಅರಿಬದೆಲ್ಲ ಹೋಗೋದು ಥಂಡಿ ಹತ್ರಿ. ಈಗ ಅಂಗಡಿ ಹೋಗೋ ಟೈಮ್. ಮತ್ತು ಇದನ್ನ ಬಿಚ್ಚಬೇಡ್ರಿ, ಬಾಂಗ್ಡದ ಬಾಕ್ಸ್ ಅಂತ್ರಿ ಅದು. ಹಂಗೆ ಒಯ್ಯದ್ರಿ ಅದು, ಹಂಗೆ ತೊಗೊಂಡು ಹೋಗ್ಬೇಕಂತ್ರಿ ಅದನ್ನ. ಒಂದು ಬುಟ್ಟೆ ಇಟ್ಕೊಂಬರೋದ್ನಂತ್ರಿ ಅದನ್ನ. ಆ ಸಣ್ಣ ಬುಟ್ಟೆ ಇಟ್ಬಿಡಮ್ಮ ಅವನ್ನ ರೀ. ಸಣ್ಣ ಬುಟ್ಟೆ ಒಳಗೆ ಇಟ್ಬಿಡು. ಟೈಮ್ ಆತ್ರಿ, ಈಗ ನಾವು ಅಂಗಡಿ ಹೋಗೋದು. ಅಂಗಡಿ ಹೋಗನ್ರಿ. ನಾನು ಹೋಗಿ ಅಂಗಡಿಗೆ ಹೋಗಿ ಸಾಮಾನು ಅದೆಲ್ಲ ಇಟ್ಟು ಬಂದಿರಿ ಮೀನದ್ದು. ನಾನು ಇವರು ರೇಖಿ ಅರ್ಶಿ ಬಾಂಡೆ ತೊಳ್ಯಾಕತ್ತಾಳ. ಆರಿಪ ಕಸ ಹೊಡೆದನ್ನೆಲ್ಲ ಎಲ್ಲ ತೊಳ್ಕೊಂಡು ಇದು ಮಾಡ್ತಾನೆ ರೀ, ನಮಾಜ್ ಮಾಡ್ತಾನೆ ರೀ ಈಗ. ಇಲ್ಲ ಆಕಿಗೆ ರೀ ಏನು ಓದಾಕ ಹೋಗ್ಯಾಳೇನ್ರಿ, ಮಂಜ್ಲಿಸ್ ಓದಾಕ್ರಿ. ಇಲ್ಲ.
ಇಲ್ಲಿ ನೋಡ್ರಿಪ್ಪ, ನಾನು ಬ್ಯಾಳಿಗೆ ಇಟ್ಟಿದ್ದೆ. ಇದು ಸೋರಾತ್ ಬಿಡ್ತೈತ್ರಿಪ್ಪ ಈ ರೀತಿ. ಅದ ಈ ರೀತಿ ಸೋರಾತ್ ಬಿಡ್ತೈತದ. ಇಲ್ಲೇ ನಿಂದಿರ್ಬೇಕ್ರಿ ಅದ. ಇಲ್ಲೇ ನಿಂತದ ನೋಡ್ಬೇಕ್ರಿ. ನಾನು ಇಲ್ಲಿ ಬ್ಯಾಳಿಗೆ ಇಟ್ಟೀನಿ. ಈಗ ಟೈಮ್ ಆತ್ರಿಪ್ಪ, ನಾನು ನಮಾಜ್ ಮಾಡ್ಬೇಕು. ಇನ್ನೊಂದು ಐದಾರು ಸೀಟಿ ಆತ ಬಂದ್ ಮಾಡಿ ನಮಾಜ್ ಮಾಡ್ತೀನಿ. ಮಮ್ಮಿ ಏನು ಮಾಡತ್ತಾರ ಇಲ್ಲಿ? ಏನು ಮಾಡತ್ತಿ ಮಮ್ಮಿ?
ಏನಿಲ್ವಾ, ಆಧಾರ್ ಕಾರ್ಡ್ ಬೇಕಾಯ್ತಮ್ಮ. ನೋಡಕಂದಿದ್ದೆ, ಆಧಾರ್ ಕಾರ್ಡ್ ಐತೇನಂತಂದು.
ಕರೆಂಟ್ ಹೋತ್ ಮಮ್ಮಿ, ನೀ ರೆಡಿ ಕುಂತಿ ಅಂಗಡಿಗೆ ಹೋಗಾಕ.
ಏನು ಬಿಡು, ಮತ್ತೆ ಮಾಡ್ಬೇಕು? ಚಹಾ ಒಯ್ಬೇಕು ಅಮ್ಮಾಗ. ಚಹಾ ಕೊಟ್ಟು ಸ್ವಲ್ಪ ಆನ್ಲೈನ್ ಹೋಗೋದೈತೆ. ಹೋಗಿ ಬರ್ತೀನಿ, ಹೋಗ್ತಿಲ್ಲ. ಇವತ್ತು ಬುಧವಾರ ಗದ್ದಲೈತೆ ಅಂಗಡಿ ಕಡೆ, ನೋಡ್ತೀನಿ ಒಂದಿಟ್ಟು.
ಹ್ಞೂ ಹ್ಞೂ
ನೋಡಿ, ಏನ್ರ ಮೀನಪ್ಪನ ಸುಡಾದ್ರ ಸುಲಿತೀನಿ. ಅಡುಗೆ ಮಾಡ್ರಿ, ಬ್ಯಾಳಿ ಪಲ್ಯ ಮಾಡ್ರಿ. ಏನು ಇದು ಐತಿ ಏನಿಲ್ಲ, ಬ್ಯಾಳಿ ಸಾರು ಅನ್ನ ಮಾಡ. ಪಲ್ಯಕ್ಕೆ ಏನಿಲ್ಲನ?
<coughs> ಏನಿಲ್ಲ.
ಏನಿಲ್ಲ, ತೊಗೊಂಬರ್ತೀನಿ ತಗೋ.
ಇದು ಮೆಂತೆ ತೊಗೊಂಬ, ಎಷ್ಟು ದಿನ ಆತು.
ಇಲ್ಲ, ಇವತ್ತು ಏನಾಯ್ತು ಅಂದ್ ಮಾಡ್ರಿ. ನಾಳೆ APMC ಹೋಗಿ ಬರ್ತೀನಿ ನೋಡೋಣ. ಅಲ್ಲೇ ಆದ್ರೆ ಸಸ್ತ ಸಿಗ್ತಾವ. ಇಲ್ಲಿ 10 ರೂಪಾಯಿ ಒಂದು, ಹಿಂಗೆ 15 ರೂಪಾಯಿ ಒಂದು ಮೆಂತ್ಯ ಸೀಡು.
ಆಯ್ತು ತಗೋ.
ಅಲ್ಲೇ ಆದ್ರೆ 20 ರೂಪಾಯಿ ಮೂರು ಹಿಂಗೆ ಕೊಡ್ತಾರ.
ಇವಾಗ ಏನೈತಿ ನೋಡ್ಬೇಕು.
ನೋಡಿ.
ಮಟನ್ ಐತ.
ಇವ ಮಟನ್ ಸುದ್ದಿ ತೆಗಿಬೇಡ ಮನಾಕರ.
ಮಟನ್ ಬಿರಿಯಾನಿ ಮಾಡ್ತೇನಂದಿ.
ಮಟನ್ ಮಾಡಿದ್ವಿ ಅಂದ್ರೆ ನನಗೆ ಊಟ ಹೋಗಂಗಿಲ್ಲ. ಮಟನ್ ಬಿರಿಯಾನಿ ಮಾಡ್ಬೇಕು ಇವ, ಏನು ಮಾಡ್ತಾರ ನಮ್ಮ.
ನಾಳೆ ಮಾಡೋಣ ತಗೋವ.
ಹಾಂ.
ನಾಳೆ.
ನಾಳೆ ಮಾಡೋಣ. ಆಯ್ತು.
ಇವಾಗ ಐತಿ ಸ್ವಲ್ಪ ದಾದಿಗೆ ಆಗೋಷ್ಟ.
ಬಿಸಿ ಮಾಡೋದನ್ನ, ಬಿಸಿ ಮಾಡಂದ್ರ ಅಮ್ಮ ಅದ್ನ.
ಹ್ಞೂ ಹ್ಞೂ
ಬಿಸಿ ಮಾಡಿಟ್ಬಿಡೋದು. ಹಾಂ.
ಮಾಡಿದ್ನಲ್ಲ ಸಾಯಂಕಾಲ.
ಅಯ್ಯವ್ವ, ಇನ್ನೊಮ್ಮೆ ಬಿಸಿ ಮಾಡಂದಾರ ಅವ್ರು. ಬಿಸಿ ಮಾಡ್ರಿ ಚಲೋತ್ನಿಗೆ ಅಂತ ಯಾರು ಬಿಸಿ ಮಾಡ್ಬಿಡು.
ಆಯ್ತು.
ಸರಿಪ, ಏನೇನು ಮಾಡಿದ್ಯಮ್ಮ ಈಗ?
ಸಾರು, ಪಲ್ಯ.
ಆಲೂಗಡ್ಡೆ ಪಲ್ಯ ಮಾಡಿದೆನ?
ಚೌಳಿಕಾಯಿ ಮಾಡತ್ತೆ.
ಚೌಳಿಕಾಯಿನೂ ಮಾಡ್ತೀಯ ಮತ್ತೆ?
ಹ್ಞೂ.
ಆಲೂಗಡ್ಡೆ ಪಲ್ಯ ಸ್ವಲ್ಪ ಆಗಿತ್ತು ಚಳಿಕೆ ಇದು ಆಲೂಗಡ್ಡೆ ಪಲ್ಯ.
ಮತ್ತು ಅದು ಆಸಿಫಿಗೆ ಅಷ್ಟಾಕೈತು.
ಹ್ಞೂ, ಅದನ್ನ ಮಾಡಿದೆನು ಈಗ?
ಅನ್ನ ಅನ್ನ ಆಗಿರ್ತೈತಿ.
ಹೌದು, ಗ್ಯಾಸ್ ಒಂದು ಖಾಲಿ ಆಗ್ಬಿಡ್ತಾ ಆ ಕಡೆಗೆ. ಒಂದ ಒಲಿ ಮಾಡೋದ ಈಗ.
ಹ್ಞೂ, ಎಲ್ಲ ಪಟ್ ಪಟ್ ಆಕೈತಿ.
ಹ್ಞೂ, ಬರಬರ ಮಾಡಿಬಿಡು ಹಂಗಾದ್ರೆ. ಅದೊಂದು ಆತಂದ್ರೆ ಅನ್ನಕ್ಕೆ ಇಟ್ಬಿಡೋದನ ಈಗ. ಹ್ಞೂ, ಚಪಾತಿ ಇಟ್ಟೈತೇನಪ್ಪ, ಮಾಡ್ಕೊಟ್ಬಿಡ, ಲಟ್ಸಿಟ್ಬಿಡ್ಲಿ ಇದ್ರಾಗ ಬೇಸನ್ ತಿಂತಿ.
ಹ್ಞೂ, ಚಪಾತಿ ಮಾಡತ್ತಿ ಮಮ್ಮಿ?
ಹಾಂ, ಹ್ಞೂ, ಚಪಾತಿ ಮಾಡಕತ್ತೀನಮ್ಮ.
ಹ್ಞೂ,
ಬೇಯಿಸ್ಬಿಡಂತೆ ಅಂತ ಮಾಡಕಂತೆ ನಾನು.
ನಾನು ಚೌಳಿಕಾಯಿ ಪಲ್ಯ ಮಾಡ್ತೀನಿ ತಡಿ.
ಚಪಾತಿ ಪಲ್ಯ.
ಇಲ್ಲಿ ಹುರ್ಕೊಂಡೇನು ಚೌಳಿಕಾಯಿ.
ಹ್ಞೂ, ಇಲ್ಲಿ ಚಪಾತಿ ಲಟ್ಟಿಸ್ಕೊಟ್ಟೇವ್ರಿ. ಆರಿಪ್ಪ ಬೇಯ್ಸಾಕತ್ತಾಳ. ನಾನು ಅಂಗಡಿ ಹೋಗಿ ಬರ್ಲವ?
ಹ್ಞೂ,
ಹೋಗಿ ಬರ್ತೀನಿ ತಗೋ. ನಾನು 9 ಗಂಟೆ ಹಾಕೊಂಡು ತೊಗೊಂಡ ಮೀನು ದೊರ ತೊಗೊಂಬರ್ತೀನಮ್ಮ.
9 ಗಂಟೆ ಆತಾ?
ಹ್ಞೂ, ಆತಲ್ಲ ಈ ಗಡಿಗೆ ಹೋದಿಲ್ಲ, ಅನ್ನಕ್ಕೊಂದು ಇಟ್ಬಿಟ್ರೆ ಮುಗೀತು.
ಆತು.
ಹ್ಞೂ, ಎರಡು ಒಲೆ ಆಗಿದ್ರೆ ಆ ಕಡೆ ಈ ಕಡೆ ಮಾಡ್ಕೊಂಡ್ಬಿಡ್ತಿದ್ರೆ ಜಲ್ದಿ ಆಕಿತ್ತು. ಆ ಕಡೆ ಗ್ಯಾಸ್ ಖಾಲಿಗೈತಿ. ಇದೊಂದು ರೋಗ ಮ್ಯಾಗ ಮಾಡಾಕತ್ತಾಳ ಈಕೆ. ಹ್ಞೂ, ಈಕೆ ಶಾಲಿ ಬಟ್ಟೆ ತೊಳ್ಕೊಳಕತ್ತಾಳ್ರಿ ಈಕೆ. ಇನ್ನೊಂದು ಜೊತೆ ಥರ ಅದನ್ನು ತೊಗೋಬೇಕಿಲ್ಲ ಮತ್ತೆ?
ಅದು ನಿನ್ ಕೈ ನುಸಕ್ಕೆ, ಕಾಲು ನುಸಕ್ಕೆ.
ಕೈನೂ ಸಾಕೈತಿ, ಕಾಲು ಸಾಕತ್ತವ.
ಕಾಲು ಫಸ್ಟ್ ನುಸಕ್ಕೆ.
ಹ್ಞೂ, ಆಯ್ತು ಆಯ್ತು, ನಾಳೆ ಹೋಗೋ ಅಷ್ಟು ಅವತ್ತು ತೊಳ್ಕೊ ನೀನು. ನಾನು ತೊಳೆದು ಹಾಕ್ನಂತ ನಾಳೆ ಓದಿದ್ದು. ನಾವು ಅಂಗಡಿಗೆ ಹೋಗಿ ಮನೆಗೆ ಬಂದಿರಿ. ಮತ್ತು ತರಕಾರಿ ಇದ್ದಿಲ್ಲ, ಹೋಗಿ ತರಕಾರಿ ಅದೆಲ್ಲ ತೊಗೊಂಬಂದಿರಿ. ತೊಗೊಂಬಂದು ಹೋಗಿ ಕರ್ಕೊಂಬಂದಿರಿ ಅಮ್ಮಾಗ ಊಟಕ್ಕೆ ಕೊಟ್ಟಿರಿ, ಊಟ ಮಾಡಿದ್ರು ಅವರು. ನೀವು ಉಂಡ್ರಿ ಅರಿಪ?
ಹ್ಞೂ, ಮಾಡಿದೆ.
ಊಟ ಮಾಡಿದ್ರೆ ಅರ್ಶಿ ಉಂಡ್ಲೇ ಇಲ್ಲ, ಮಕ್ಕೊಂಬಿಟ್ಟಲ್ಲ.
ಆಕಿನೂ ಊಟ ಮಾಡಿ ನೀರು ಕುಡಿಲ್ಲ ಅಂತ ಬಂದಾಳ.
ಹೌದಾ? ನೀ ನೀರು ಕುಡ್ದ?
ನೀವು ಊಟನ ಮಾಡಿಲ್ಲ ಅಲ್ಲ?
ಅಯ್ಯೋ ಇಲ್ವಾ, ನಾನು ಊಟ ಮಾಡಕ್ಕೆ.
ಊಟ ಮಾಡ್ಬೇಕು ಮಮ್ಮಿ ರಾತ್ರಿ.
ಇಲ್ಲಮ್ಮ, ಹೊಟ್ಟೆ ಹಸುವಾಗಿಲ್ಲ ನನಗೆ. ಯಾಕೋ ಕೈ ಕಾಲು ಭಾಳ ನೋವು ನನಗೆ, ಹಾಗಾಗಿ ಊಟ ಮಾಡಕ್ಕೆ ಮನಸ್ಸಾಗಿಲ್ಲ ನನಗೆ. ಮತ್ತು ಬೆಳಿಗ್ಗೆ ಬ್ರೆಡ್ ಬನ್ನು ತಿಂತೀವಲ್ಲ, ಮತ್ತೆ ಹೊಟ್ಟೆ ತುಂಬಿಡತ್ತೆ.
ಹ್ಞೂ,
ಈಗ ಇಲ್ಲಮ್ಮ, ಹೋಗಲ್ಲ ಈಗ ಸದ್ಯದ ಮಟ್ಟಿಗೆ.
ಅದು ರಾತ್ರಿ ಊಟ ಮಾಡ್ಬೇಕು.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತಾರ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.